MRI ಬಗ್ಗೆ ಏನಾದ್ರು ಪೇಷಂಟ್ಗಳಿಗೆ MRI ಸವಲತ್ತು ಸಿಗುತ್ತೆ ಸರ್? ನಮ್ಮ ಕಡೆಯಿಂದ ಏನು ಪ್ರೊಸೀಜರ್ ಐತೆ ಸರ್ ಇವಾಗ?
ಸೊ ನಾನು ಡಾಕ್ಟರ್ ಮಹೇಶ್ ಕೋನಿ, ಜಿಲ್ಲಾ ಸರ್ಜನ್, ಜಿಲ್ಲಾ ಆಸ್ಪತ್ರೆ ಬಾಗಲಕೋಟೆ. ಸೊ ನಾನು ಇವತ್ತಿಗೆ ಚಾರ್ಜ್ ತಗೊಂಡು ಒಂದು ತಿಂಗಳಾಯಿತು. ಸೊ ನಾನು ಬಂದ ಮೇಲೆ ನೋಡಿದಾಗ ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಸುಮಾರು ಪೇಷಂಟ್ ಲೋಡ್ ತುಂಬಾ ಇದೆ. ಸೊ ದಿನಾಲು ಸುಮಾರು 800ರಿಂದ 1000ವರೆಗೆ ನಮ್ಮದು daily new OPD plus old OPD ಅಷ್ಟು ಪೇಷಂಟ್ ಆಗುತ್ತೆ. ಸೊ ಖಂಡಿತವಾಗಿ ನಮ್ಮಲ್ಲಿ MRI service ಒಂದು ಕೊರತೆ ಇದೆ. ಸೊ ಎಷ್ಟೋ ಜನ ನಮ್ಮದು ಟರ್ಷರಿ ಕೇರ್ ಹಾಸ್ಪಿಟಲ್ ಆಗಿದ್ದರಿಂದ ಸೊ ನಮ್ಮಲ್ಲಿ ತೀವ್ರತರದ ಹೆಡ್ ಇಂಜುರಿ ಆಗಲಿ ಅಥವಾ ನಮ್ಮದು ಕ್ಯಾನ್ಸರ್ ಪೇಷಂಟ್ಸ್ ಆಗಲಿ, ಸೊ ಎಷ್ಟೋ ಎಷ್ಟೋ ಸ್ಪೈನ್ ಪೇಷಂಟ್ಸ್ ಆಗಲಿ ಬರ್ತವೆ. ಸೊ ಅವಕ್ಕೆಲ್ಲ MRI ಅವಶ್ಯಕತೆ ತುಂಬ ಇರುತ್ತದೆ. ಸೊ ಇಲ್ಲಿವರೆಗೆ ನಮ್ಮಲ್ಲಿ ಪರ್ಯಾಯವಾಗಿ CT scan machine ಒಂದು 2018ರಿಂದ, ಜೂನ್ 2018ರಿಂದ ನಮ್ಮಲ್ಲಿ ಫಂಕ್ಷನ್ ಮಾಡ್ತಾ ಇದೆ. ಸೊ ದಿನಾಲೂ ಸುಮಾರು 10ರಿಂದ 15 CT scan ಆಗ್ತಾ ಇವೆ. ಬಟ್ ಇನ್ನೂ ಪ್ರಿಸೈಸ್ ಆಗಿ ನಾವು ಡಯಾಗ್ನೋಸ್ ಮಾಡಿ ಕ್ಯಾನ್ಸರ್ ಅಥವಾ ಸ್ಪೈನ್ ಇಂಜುರಿ ಆಯಿತು ಅಥವಾ ಏನಾದರೂ ಲಕ್ವಾ ಅಂತ ಡಯಾಗ್ನೋಸ್ ಮಾಡಬೇಕಾದ್ರೆ MRI ತುಂಬ ಅವಶ್ಯಕತೆ ಇದೆ. ಸೊ ಜಿಲ್ಲಾ ಕೇಂದ್ರದಿಂದ ಕೇಂದ್ರ ಆಗಿರೋದ್ರಿಂದ ಸೊ ಇದು ಎಲ್ಲರೂ ನಮ್ಮ ಮಾನ್ಯ ಶಾಸಕರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರಿಗೂ ಗಮನಕ್ಕೆ ನಾನು ತಂದಿದ್ದೀನಿ. ಸೊ ಎಲ್ಲರೂ ಪ್ರಯತ್ನಪಟ್ಟು ಆದಷ್ಟು ಶೀಘ್ರದಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಒಂದು MRI scan ಬರುವಂಗೆ ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನನಗೆ ಭರವಸೆ ಇದೆ. ಸೊ ಬರುವ ದಿನಮಾನಗಳಲ್ಲಿ ಅತಿ ಶೀಘ್ರದಲ್ಲಿ ನಮ್ಮ ಆಸ್ಪತ್ರೆಗೆ ಒಂದು MRI machine ಬರುವಂತ ಸಾಧ್ಯತೆ ಇದೆ ಅಂತ ಹೇಳಿ ಬಯಸ್ತೀನಿ ಸರ್ ನಿಮಗೆ.
ಅದ್ರ MRI ಬಂತಂದ್ರೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ BPL ಕಾರ್ಡ್ದವ್ರಿಗೆ ಅಥವಾ ಏನಾದ್ರು ಚಾರ್ಜಸ್?
ಸೊ ಇವಾಗ ನಮ್ಮಲ್ಲಿ ಇರುವಂತ ಈಗ CT scan machine so 2018ರಿಂದ ಏನು ಸ್ಟಾರ್ಟ್ ಆಗಿದೆಯಲ್ಲ, ಅದು PPP ಮಾಡಲ್ ಸ್ಟಾರ್ಟ್ ಇದೆ. ಸೊ ಇವಾಗ ನಾವು ಎಲ್ಲ ಪೇಷಂಟಿಗೆ ನಾವು ಫ್ರೀ ಆಗೇ ಮಾಡ್ತಾ ಇದೀವಿ ಸರ್. ಸೊ ಪ್ರತಿಯೊಂದು ಸ್ಕ್ಯಾನಿಂಗ್ಗೆ ಕನಿಷ್ಠ ಅದು 1551 ರೂಪಾಯಿ ಚಾರ್ಜ್ ಬರುತ್ತಲ್ಲ, ಅದನ್ನು ಸರ್ಕಾರವೇ ಭರಿಸ್ತಾ ಇದೆ. ನಾವು ಈ ಪೇಷಂಟ್ ಕಡೆಯಿಂದ ಯಾವುದೋ ದುಡ್ಡು ತಗೋತಾ ಇಲ್ಲ. ಅದೇ ತರ MRI ಬಂದ ನಂತರ ಅದ್ರ ಗೈಡ್ಲೈನ್ಸ್ ಯಾವ ಟೈಪ್ ಬರುತ್ತೆ ಆ ಟೈಪ್ ನಾವು ಅದು BPL ಇದ್ದವರಿಗೆ ಸರ್ವಸತ ಎಲ್ಲರಿಗೂ ಫ್ರೀ ಆಗಿರುತ್ತೆ. ಸೊ APL ದವರಿಗೆ ಏನಾದರೂ ಮಾನದಂಡ ಇದ್ರೆ ಅದ್ರ ಪ್ರಕಾರ ನಾವು ಮುಂದಿನ ಅಥವಾ ಅದರ ಮಾನದಂಡ ಪ್ರಕಾರ ಮಾಡ್ತೀವಿ. ಬಟ್ ಇವಾಗ ನಾವು CT scan APL ಆಗಲಿ BPL ಆಗಲಿ ಎಲ್ಲರೂ ಫ್ರೀಯಾಗಿ ಮಾಡ್ತಾ ಇದೀವಿ ಸರ್ ನಾವು.
ಸರ್, ಈಗ CT scan ಮಾಡುವಾಗ ಪೇಷಂಟ್ಗಳಿಗೆ ಫಸ್ಟಿಗೆ ಅಪ್ರೂವ್ ಕಳಿಸ್ಬಂತ ಇರ್ತಾರೆ ಸರ್ ಬೆಂಗಳೂರಿಗೆ. ಮೊದಲು ಆ ರೀತಿ ಇರ್ಲಿಲ್ಲ, ಡೈರೆಕ್ಟ್ ಇಲ್ಲಿಂದಾನೇ ಸೈನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಸೊ ಇವಾಗ
ಪೇಷಂಟ್ಗಳಿಗೆ ಡಿಲೇ ಅನ್ಸುತ್ತೆ ಸರ್.
ಸೊ ಇವಾಗ ಏನಿದೆ ಅದನ್ನೇ ನಾನು ಬೆಳಿಗ್ಗೆ ನಾನು CT scan ಸಿಬ್ಬಂದಿ ಅವರು ಮತ್ತು ಅದೇನು PP incharge ಕರೆಬಿಟ್ಟು ನಾನು ಡಿಸ್ಕಸ್ ಮಾಡಲಾಗಿ ಸೊ ಯೂಶಲಿ ನಾವು ಇದು ಫ್ರೀ ಆಫ್ ಕಾಸ್ಟ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಾವು ABRK approval ತಗೋಬೇಕಾಗುತ್ತೆ. ಸೊ ಎಮರ್ಜೆನ್ಸಿ ಪೇಷಂಟಿಗೆ ನಾವು ಇಮಿಡಿಯೇಟ್ಲಿ ಮಾಡ್ತಾ ಇದ್ದೀವಿ. ಅವರಿಗೆ ನಾವು ಬೆಂಗಳೂರು ಅಪ್ರೂವಲ್ ವೇಟ್ ಮಾಡ್ತಾ ಇಲ್ಲ. ಹೆಡ್ ಇಂಜುರಿ ಬಂದಂಥ ಕೇಸು, ಸೀರಿಯಸ್ ಕೇಸ್ ಅಂತ ಇಮಿಡಿಯೇಟ್ಲಿ ಮಾಡ್ತಾ ಇದ್ದೀವಿ. ಬಟ್ ಯಾವ್ದಾದ್ರು ಸ್ವಲ್ಪ ಸೆಲೆಕ್ಟಿವ್ ಕೇಸ್ ಇದ್ದಿದ್ದು ಅಂದರೆ ಅಂಥವ್ರಿಗೆ ನಾವು ಅವ್ರ ಹೆಸರನ್ನ ಅಪ್ಲೋಡ್ ಮಾಡಿಬಿಟ್ಟು ಒಂದು ಅಪ್ರೂವಲ್ ತಗೊಂಡು ಅವ್ರಿಗೊಂದು ಮತ್ತೆ ನಾವೇ ಫೋನ್ ಮಾಡಿ ಕಳಿಸ್ಬಿಟ್ಟು ಅವ್ರಿಗೆ CT scan ಮಾಡಿ ರಿಪೋರ್ಟ್ ಕೊಡ್ತಾ ಇದ್ದೀವಿ ನಾವು.
ಸರ್, ಎಮರ್ಜೆನ್ಸಿ ಕೇಸಸ್ ಅಂದ್ರೆ ಯಾವ ರೀತಿ ಮಾಡ್ತಾರೆ?
ಸೊ ಎಮರ್ಜೆನ್ಸಿ ಕೇಸಸ್ ಅಂದರೆ ಬೈ ಚಾನ್ಸ್ ಏನಾದ್ರು ಹೆಡ್ ಇಂಜುರಿ ಆಗಿ ಬಂದಿದ್ರು ಅಥವಾ ಏನಾದ್ರು ಆಕ್ಸಿಡೆಂಟ್ ಆಗಿ ಬಂದಿದ್ರು, ಸೊ ಅಂಥ ಪೇಷಂಟಲ್ಲಿ ಇಮಿಡಿಯೇಟ್ಲಿ ನಮ್ಮದು ಎಮರ್ಜೆನ್ಸಿಗೆ ಆಪರೇಷನ್ ತಗುವಂಥ ಪೇಷಂಟ್ ಇರ್ತಾವಲ್ಲ, ಅಂಥ ಪೇಷಂಟಿಗೆ ನಾವು ಏನು ಅಪ್ರೂವಲ್ ಇಲ್ಲದೆ ಇಮಿಡಿಯೇಟ್ಲಿ 4A emergency case ಅಂಡ್ರಲ್ಲೇ ನಾವೇ ಇದು ಏನು ಮಾಡಿ ಫ್ರೀ ಮಾಡಿಬಿಟ್ಟು ಆಮೇಲೆ ಅಪ್ರೂವಲ್ ತಗೋತೀವಿ ಎಮರ್ಜೆನ್ಸಿ ಕೇಸಲ್ಲಿ. ಬಟ್ ಎಲೆಕ್ಟಿವ್ ಕೇಸಲ್ಲಿ ನಾವು ಅದು ಪ್ರೊಸೀಜರ್ ಪ್ರಕಾರ ಅವ್ರಿಗೆ ಸಬ್ಮಿಟ್ ಮಾಡಿಬಿಟ್ಟು ಅಪ್ರೂವಲ್ ತೊಗೊಂಡು ಅವ್ರಿಗೊಂದು ಡೇಟ್ ಕೊಟ್ಟು ಮಾಡ್ತಾ ಇದ್ದೀವಿ ಸರ್ ನಾವು.
ಸರಿ ಸರ್, ಹಾಗಾದ್ರೆ ಈಗ MRI ಬರುವಂಥದ್ದು ಕಠಿಣ ಸರ್?
ಖಂಡಿತವಾಗಿ ಸರ್. ಎಲ್ಲರೂ ಇದರಲ್ಲಿ ನಮ್ಮ ಉಸ್ತುವಾರಿ ಸಚಿವರ ಆಗಲಿ ಅಥವಾ ನಮ್ಮ ಮಾನ್ಯ ಶಾಸಕರಂತ ಮೇಟಿ ಸಾಹೇಬರಾಗಲಿ, ಸೊ ಎಲ್ಲರೂ ಪ್ರಯತ್ನ ಪಡಿ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಇಬ್ಬರು ಸರ್ ಗಮನಕ್ಕೆ ತೊಗೊಂಬಂದಿದ್ದೀನಿ. ಅವರೆಲ್ಲ ಪ್ರಯತ್ನ ಮಾಡಿಬಿಟ್ಟು ಆದಷ್ಟು ಬೇಗ ನಮ್ಮಲ್ಲಿ ಇನ್ನೊಂದು 2 ತಿಂಗಳಲ್ಲಿ ನಮ್ಮಲ್ಲಿ ಕ್ರಿಟಿಕಲ್ ಕೇರ್ ಬ್ಲಾಕ್ ಬರ್ತಾ ಇದೆ ಇಲ್ಲಿ ಪಕ್ಕದಲ್ಲಿ ಒಂದು 50 ಬೆಡೆಡ್. ಸೊ ಅದಕ್ಕೆ ಅದರಲ್ಲಿ ಆಲ್ರೆಡಿ MRI ಕುಣಿಸುವಂತ ಆಲ್ರೆಡಿ ಎಂತ ಒಂದು ನೋಟಿಫೈಡ್ ಎಲ್ಲ ಬ್ಲಾಕ್ ಇದೆ. ಸೊ ಆ ಬ್ಲಾಕ್ ಬರುವವರೆಗೆ ನಮ್ದು MRI scan ಬರುವಂತ ನಮ್ದು ಒಂದು ಆಸೆ ಇದೆ ಸರ್ ನಮಗೆ.